ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಗೋಕಾಕ್ನಲ್ಲಿ ಪ್ರತಿಭಟನೆ. ಗೋಕಾಕ್ನಲ್ಲಿ ರಮೇಶ್ ಕತ್ತಿಯನ್ನ ಬಂಧಿಸುವಂತೆ ವಾಲ್ಮೀಕಿ ಸಮುದಾಯದಿಂದ ಭಾರಿವಾದ ಪ್ರತಿಭಟನೆಯನ್ನ ಮಾಡಲಾಯಿತು. ಗೋಕಾಕ್ ನಗರದ ಬಸವೇಶ್ವರ ವೃತ್ತದಲ್ಲಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿ ಅವಹೇಳನ ಮಾಡಿದ್ದನ್ನು ಖಂಡಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು. ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ್ದ ನೂರಾರು ವಾಲ್ಮೀಕಿ ಸಮುದಾಯದವರು ರಮೇಶ್ ಕತ್ತಿ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಪ್ರತಿಕೃತಿ ದಹನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯ ಸುರೇಶ ಸನದಿಯವರು ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ, ನೀವು ಕತ್ತಿ ಆಗಿದ್ದ ಹಾಗಿರಬೇಕು, ಇಲ್ಲದಿದ್ರೆ ನಿಮ್ಮನ್ನ ಕತ್ತೆಯಾಗಿ ಮಾಡುವುದು ವಾಲ್ಮೀಕಿ ಸಮುದಾಯದವರಿಗೆ ಗೊತ್ತಿದೆ ಅಂತ ಎಚ್ಚರಿಕೆ ನೀಡಿದರು. ನಂತರ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ಪಾದಯಾತ್ರೆ ಮಾಡ್ತಾ ರಮೇಶ್ ಕತ್ತಿ ವಿರುದ್ಧ ಧಿಕ್ಕಾರ ಕೂಗಿ ಬಂಧಿಸುವಂತೆ ತಹಶೀಲ್ದಾರ್ ಮೂಲಕ ಗೃಹ ಸಚಿವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಸಾಯಣ್ಣವರು, ಸುರೇಶ್ ನಾಯಕ್, ಈಶ್ವರ ಗುಡಜ, ಭೀಮ್ಸಿ ಭರಮಣ್ಣವರ್, ಸುರೇಶ ಕುಮರೇಶಿ ಸೇರಿದಂತೆ ನೂರಾರು ಜನರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಶಿವಾಜಿ ಮೇತ್ರಿ, ಗೋಕಾಕ.
ವಾಲ್ಮೀಕಿ ಸಮಾಜಕ್ಕೆ ಅವಹೇಳನ ಮಾತನಾಡಿದ ಕಿಡಿಗೇಡಿಗಳಿಗೆ, ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಂಧನ ಮಾಡಿದರೆ ಶಾಂತಿ, ಬಂಧನ ಮಾಡಿದರೆ ಶಾಂತಿ. ಈ ಒಂದು ಹೋರಾಟ ಮಾಡೋದು ಉದ್ದೇಶ ಏನಂದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ವೈರಲ್ ಆಗ್ಬೇಕು, ನಾನು ಹೀರೋ ಆಗ್ಬೇಕಂತ ಏನು ಕತ್ತಿ ಇದಾನಲ್ಲ, ಈತ ನಮ್ಮ ಸಮುದಾಯದ ವಾಲ್ಮೀಕಿ ಸಮುದಾಯದ ಬಗ್ಗೆ, ಜಾತಿಯ ಬಗ್ಗೆ ಅವಹೇಳನ ಮಾಡಿದನ. ಆ ಒಂದು ಆ ಒಂದು ಸ್ವಲ್ಪ ಸೈಡ್ ಸರಿಪ ನೀವು.
ವಾಲ್ಮೀಕಿ ಸಮಾಜವನ್ನು ನಿಲ್ಲಿಸಿದ ರಮೇಶ್ ಕತ್ತಿಗೆ, ಕತ್ತಿಗೆ ಚಾಲಪಂಗ ಕತ್ತಿಗೆ ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ ವಾಲ್ಮೀಕಿ ಸಮಾಜ ನಿಂದನೆ ಮಾಡಿದ ರಮೇಶ್.
ಬೆಂಗಳೂರು ಇವರಿಗೆ ವಿಷಯ ಮಾಜಿ ಸಂಸದರು ರಮೇಶ್ ಕತ್ತಿ ಈತನು ವಾಲ್ಮೀಕಿ ಸಮುದಾಯದ ವಿರುದ್ಧ ಜಾತಿಯ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿದ ರಮೇಶ್ ಕತ್ತಿಯ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಹಾಗೂ ಆತನ ಜೊತೆಗೆ ಇದ್ದ ಆತನ ಹಿಂಬಾಲಕರು ನಗೆ ಪಾಠ ಮಾಡಿದ್ದು ಅವರ ಮೇಲೆಯೂ ಸಹ ಕಾನೂನು ಕ್ರಮ ಜರುಗಿಸುವ ಕುರಿತು ಹಾಗೂ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡುವ ಕುರಿತು ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಹಾಗೂ ವಾಲ್ಮೀಕಿ ಸಮುದಾಯದ ಪರ ಸಂಘಟನೆಗಳು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಮಾಜಿಕ ಜಾಲತಾಣದಲ್ಲಿ ಪಿ ಕೆ ಮಾಡೆಲ್ ಸ್ಕೂಲ್ ಆವರಣದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣಾ ಪ್ರಕ್ರಿಯೆ ನಡೆಯುತ್ತಿರುವ ಸಂದರ್ಭದಲ್ಲಿ ಬೆಲ್ಲದ ಬಾಗೇವಾಡಿಯ ಮಾಜಿ ಸಂಸದರು ರಮೇಶ್ ವಿಶ್ವನಾಥ್ ಕತ್ತಿ ಈತನು ವಾಲ್ಮೀಕಿ ಸಮುದಾಯದ ವಿರುದ್ಧ ಜಾತಿಯ ಬಗ್ಗೆ ಬೇಡರ ಸುಳೆ ಮಕ್ಕಳು ಎಂಬ ಅವಾಚ್ಯ ಶಬ್ದಗಳಿಂದ ಬೈದು ಅವಮಾನಿಸುವುದು ಇರುತ್ತದೆ. ಇದರಿಂದ ಜಿಲ್ಲೆಯ ಹಾಗೂ ರಾಜ್ಯದ ಅರವತ್ತು ಲಕ್ಷ ವಾಲ್ಮೀಕಿ ಸಮುದಾಯದ ಮನಸ್ಸಿಗೆ ಹಾಗೂ ದಲಿತ ಪರ ಸಂಘಟನೆಗಳಿಗೆ ತೀವ್ರ ಘಾಸಿಯಾಗಿದೆ ಹಾಗೂ ಭಾವನೆಗಳಿಗೆ ಧಕ್ಕಾಗಿದೆ. ಮಾನ್ಯರೇ, ಏನಿವತ್ತು ನೀವು ನೋಡ್ತಾ ಇರ್ಬೋದು, ಸ್ವತಂತ್ರ ಬಂದ್ ಎಪ್ಪತ್ತೆಂಟು ವರ್ಷ ಕಳೆದರೂ ಸಹಿತ ನಮ್ಮ ಸಮುದಾಯಗಳ ಮೇಲೆ ನಿರಂತರ ದೌರ್ಜನ್ಯ ಆಗಿರಬಹುದು, ಜಾತಿ ನಿಂದನೆ ಆಗಿರಬಹುದು, ಕೊಲೆಗಳಾಗಿರ್ಬಹುದು, ಅನ್ಯಾಯಗಳಾಗಿರ್ಬಹುದು, ಇಂಥವೆಲ್ಲ ನಡ್ಕೋತ ಬಂದಿರೋದಾವು. ಇವತ್ ನಮ್ಮ ಏನು ನಾಯಕರಾಗಿರುವಂತ ನಮ್ಮ ಜಾರಕಿಹೊಳಿ ಸಹೋದರರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಆಗ್ತೀನಿ ಅಂತೇಳಿ ಏನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಅದನ್ನ ಈತನಿಗೆ ನೋಡಕ್ಕಾಗವತ್. ಇವನ ಮನಸ್ಥಿತಿ ಹೆಂಗೈತಂದ್ರ, ಇವು ಬರೀ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗುದು ಇದೇ ಇವನ ಕೆಲಸ. ಆದ್ರೆ ನಾನು ಹೇಳ್ತೀನಿ, ವಾಲ್ಮೀಕಿ ಸಮುದಾಯದ ಬಗ್ಗೆ ಇನ್ನ ಏನ್ ಮುಂದೆ ಏನಾರ ನೀವು ಅಷ್ಟ ಅಲ್ಲ, ಇನ್ನು ಯಾರೇ ಮಾತಾಡಿದ್ರು ಸಹಿತ ನಾವು ಯಾರು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತು. ಸಮುದಾಯ ಬೇಡರ ಹುಲಿಗಳಂದ್ರ ಇವತ್ತು ಬಿಜೆಪಿಯವರು ರಮೇಶ್ ಕತ್ತಿ ಅವರೇ, ನಿಮ್ಗೊಂದು ಮಾತು ಕೇಳ್ತೀನಿ. ಏನಂದ್ರೆ ನೀವು ಜೈ ಶ್ರೀರಾಮ್ ಅಂತೇಳಿ ಕೂಗ್ತೀರಿ. ಆ ಜೈ ಶ್ರೀರಾಮ್ ಅಂತ.
ರಾಮಾಯಣದಾಗ ಬರ್ದವ್ರು ಯಾರು? ಅದಕ್ಕೆ ಇನ್ನು ಮುಂದೆ ವಾಲ್ಮೀಕಿ ಜನಾಂಗದ ಬಗ್ಗೆ ಆಗ್ಲಿ ನಮ್ಮ ಸಾಹುಕಾರ ಬಗ್ಗೆ ಮಾತಾಡಿದ್ರೆ ನಾವು ಬಿಡುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಎರಡು ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಧನ್ಯವಾದಗಳು. ನಿನ್ನೆಯ ದಿನಾಂಕ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತದಾನ ಪ್ರಕ್ರಿಯೆ ನಡೆದಿತ್ತು. ಆ ಪ್ರಕ್ರಿಯೆ ನಡೆದಾಗ ರಮೇಶ್ ಕತ್ತಿ ಎಂಬ ಮಾಜಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರು ಒಂದು ಜಾತಿ ಬಗ್ಗೆ ಮಾತಾಡ್ತಾರೆ. ಅದು ಹೆಂಗಂದ್ರೆ ಜಾತಿ ನಿಂದನೆ ಮಾಡೋದು, ಮತ್ತು ಅದನ್ನು ಸಮಾಧಾನ ಸಮರ್ಥನೆ ಮಾಡ್ಕೋದು. ನೋಡ್ರಿ ರಮೇಶ್ ಕತ್ತಿ ಅವರೇ, ನಿಮಗೆ ಹೇಳ್ತೀವಿ, ಇದು ಕೊನೆ ಆಗ್ಬೇಕು. ಮತ್ತು ನಿನ್ನೆ ದಿನ ಇಲ್ಲ ನಾನು ಅದು ಹಾಗ ಅಂದಿಲ್ಲ, ಇದನ್ನ ರಾಜಕೀಯ ದುರುದ್ದೇಶವಾಗಿ ತಿರ್ಚಿದಾರು ಅಂತ ನೀವು ಹೇಳ್ತೀರಿ. ಇದು ನಿಮಗೆ ತಪ್ಪೈತಿ. ಸಂಪೂರ್ಣ ವಿಡಿಯೋ ನೀವು ನೋಡ್ಬೇಕು. ನಿಮಗೆ ಯಾರು ಗೈಡ್ಲೈನ್ಸ್ ಮಾಡಿದಾರೆ ನಮಗೆ ಗೊತ್ತಿಲ್ಲ. ಮತ್ತು ನಾವು ಪೊಲೀಸ್ ಇಲಾಖೆದವ್ರಿಗೆ ಒಂದು ವಿನಂತಿ ಮಾಡ್ಕೋತೀವಿ, ಬರೀ ರಮೇಶ್ ಕತ್ತಿ ಅವ್ರ ಮೇಲೆ ಅಷ್ಟೇ ಪ್ರಕರಣ ದಾಖಲಾದ್ರೆ ಆಗುದಿಲ್ಲ. ಅವ್ರ ಜೊತೆಗೆ ಆತನ ಜೊತೆಗೆ ಅವ್ರ ಹಿಂಬಾಲಕರು ಯಾರ್ಯಾರು ಇದ್ದಾರಲ್ಲ, ಆ ಪದ ಅಂದ ಕೂಡಲೇನ ಅವ್ರು ನಗುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಾರ, ನಗ ನಗಪಾಟೆ ಮಾಡಿದಾರ. ಅವ್ರ ಮೇಲೂ ಸಹಿತ ಕ್ರಮ ಕೈಗೊಳ್ಬೇಕು, ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕು. ಮತ್ತು ಇನ್ನೊಮ್ಮೆ ಇದೇನು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆದ ಇವ್ರಿಗೆ ನೋಡೋಕ್ಕಾಗ್ತಾ ಇಲ್ಲ. ಇವತ್ತು ಗೋಕಾಕದಾಗ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಅಟ್ಟ ಅಲ್ಲ, ಅದರ್ಸ್ ಲಿಂಗಾಯತರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ಲ ಜಾತಿ ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲರೂ ಬಂದು ವಾಲ್ಮೀಕಿ ಸಮಾಜ ಜೊತೆಗೆ ನಾವು ಅದೀವಿ ಅಂತೇಳಿ ಹೇಳಿದಾರ. ನಾವು ಯಾವತ್ತೂ ಸಹಿತ ವಾಲ್ಮೀಕಿ ಜ ವಾಲ್ಮೀಕಿ ಜನಾಂಗದವ್ರ ಜೊತೆಗೆ ಇರ್ತೀವಿ. ಮತ್ತು ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು, ಪ್ರತಿ ಬಾರಿ ನೀವು ಎಲ್ಲರ ಕಾರ್ಯಕ್ರಮದಾಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತೀರಿ, ಆದ್ರೆ ಆ ಜೈ ಶ್ರೀರಾಮನ್ನ ಬರೆದವರು ಯಾವ ಸಮುದಾಯದವ್ರು ಅಂದ್ರೆ ವಾಲ್ಮೀಕಿ ಸಮಾಜದವರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ನಿಮಗ ಇನ್ನೊಮ್ಮೆ ಇದು ಲಾಸ್ಟ್ ಎಚ್ಚರಿಕೆ, ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಇನ್ನು ಮುಂದೆ ಏನಾರ ನೀವು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಆಗಲಿ ಹಾಗೂ ನಮ್ಮ ನಾಯಕರ ಬಗ್ಗೆ ಆಗಲಿ ಏನಾರ ಮಾತಾಡಿದ್ರೆ ನಾವು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಕೇನೋ ಎಲ್ಲ ಗೊತ್ತೈತೆ, ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗ್ತೀನಿ, ನಾ ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡತ್ತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದಾರೆ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ವಿಚಿತ್ರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ ಡಿಸಿಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕೂತಿದಂದ್ರೆ ಮುಚ್ಕೊಂಡ್ ಕುಂಟ್ರು ಅಷ್ಟ. ಏನು ಮೂರ್ನಾಲ್ಕು ಸೀಟ್ ಬಂದ್ ಕೇಸಿಂದ ಏನು ನಮ್ದ.
ಮಾತಾಡಿದ್ದು ಮಾತಂತ ಏನ್ ಹುಚ್ಚ ನಾಲಿಗೆ ಹರಿಬಿಡತ್ತಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದನ, ಏನ್ ಮಾತಾಡ್ತಾ ಇದ್ದ ಅವನಿಗೆ ಖಬರಿಲ್ಲ. ಎಲ್ಲ ನನ್ನ ಹಿಂದುಳಿದ ಸಮಾಜದ ಜನರಲ್ಲಿ ವಿನಂತಿ ಮಾಡ್ಕೋತೀನಿ, ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು. ಹುಕ್ಕೇರಿ ತಾಲೂಕಿನ ರಮೇಶ್ ಕತ್ತಿ ಏನ್ ನಾಲಿಗೆ ಹರಿಬಿಟ್ಟು ನಾನು ನಿನ್ನೆ, ಇದು ಒಂದೇ ಜಾತಿ ಅಂತಲ್ಲ, ಎಲ್ಲಾ ಸಮಾಜವನ್ನ ತುಚ್ಛವಾಗಿ ಕಾಣುವುದು, ಎಲ್ಲರಿಗೂ ಅವಾಚ್ಯನ ನಿಂದನೆ ಮಾಡುವುದು ಅವನ ಕಾಯಕ. ಬಾಳ ಮಾತಿನ ಚತುರದನು ಆದದನ್ನ ಅಂತಂದ್ರ ಅವಕ್ಕೂ ಮುಂದೊಂದು ದಿವಸ ಭಯ ಬೂಟ್ ಬರ್ತಾವ ಅನ್ನೋದು ಎಲ್ಲರಿಗೂ ಎಚ್ಚರಿಕೆ ಇರಲಿ. ಅವಂಗ ಏನ್ ಮಾತಾಡತ್ತಲ್ಲ, ಸಮಾಜ ಎದ್ದು ಕುಂತ್ರ ಏನಾಗ್ತೈತಿ ಅನ್ನೋದ ತಿಳ್ಕೊಂಡ್ ಮಾತಾಡ್ಬೇಕಾಕೈತಿ. ಯಾವುದೇ ವ್ಯಕ್ತಿಗೆ ಧಕ್ಕೆ ಅವನ್ ಬೆಳೆದ್ರ ಪೆಟ್ಟದು ಅದು ಸರಿಯಾಗ್ತೈತಿ. ಆದ್ರ ಜಾತೀಯತೆ ಏನು ತೆಗೆದು ಮಾತಾಡಿದ್ರ ಅದ್ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ತೈತಿ ಅನ್ನೋದಕ್ಕೆ ಅರ್ಥ ಮಾಡ್ಕೋಬೇಕಾಕೈತಿ. ಅವೇನ್ ನಡಿಯಾಕತ್ತಲ್ಲ, ಏನ್ ಮಾತಾಡತ್ತಲ್ಲ, ಮುಂದೊಂದ್ ದಿನ ಅಲ್ಲ ಇವತ್ತಿನ ಅವ್ನ ಕಂಟಕ ಪ್ರಾರಂಭ ಆಗೈತಿ. ಅದನ್ನ ನೋಡ್ಕೊಂಡ ಅವನ ಹೆಜ್ಜೆ ಇಡ್ಬೇಕಾಕೈತಿ. ಅವ್ ಎಷ್ಟ್ ನಾಲಿಗೆ ಹರಿಬಿಟ್ಟನ ಅವನ್ಕಿಂತ ಹತ್ತು ಪಟ್ಟ ಅವ್ರ ಅವನ್ಕಿಂತ ಅವನ್ ತಲೆ ಮೇಲೆ ಕೈ ಇಡುವಂತವ್ರು ನಾವು ಅದು ಅನ್ನೋದು ಅವಂಗ ತಿಳ್ಕೊಬೇಕಾಕೈತಿ. ಈ ಶಾಂತಿ ಸೂಚಕ ಹಿಂದುಳಿದ ನಾಯಕರಾದಂತ ನಮ್ಮ ನಾಯಕರು ಯಾವ ರೀತಿ ಶಾಂತರಿಂದ ಹೆಜ್ಜೆ ಇಡತ್ತಾರ, ಜಾಣ್ಮೆಯಿಂದ ಹೆಜ್ಜೆ ಇಡತ್ತಾರ ಅನ್ನೋದು ತಿಳ್ಕೊಂಡ ಏನಂತ ಯಾಕೋ ಗಪ್ ಕುಂತಾರ ಅಂದ್ರ ಅವ್ರ ಕೈಲಾಗದವ್ರಲ್ಲ ತಿಳ್ಕೊಬೇಡ. ಕತ್ತಿ ಕತ್ಯ ತಿಳ್ಕೊಳಕ್ ಹೋಗ್ಬೇಡ. ನಮಗೂ ಮಾತಾಡಕ್ ಬಾಳ ಬರ್ತೈತೆ. ಅವರು ಒಂದ್ ಅಧಿಕಾರದಾಗ ಅದಾರ, ಯಾವ ಅಧಿಕಾರದಾಗ ರಾಜ್ಯದಾಗ ಮಂತ್ರಿಗಳು ಇರ್ತಾರ, ಶಾಸಕರು ಇರ್ತಾರ. ಹಿಂದೂ ಸಮಾಜದವ್ರು ಯಾರು ನಿನ್ ಶಾಸಕರು ಮಂತ್ರಿಗಳು ಆಗಬಾರದು ಉರಿ ಆಗತೈತೆನ? ಆ ಉರಿ ಆಗತೈತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಜ್ಜೆ ಇಡಾತಿ, ಮಂದಿಗೆ ಏನ್ ಬಿತ್ತಾತಿ ಅನ್ನೋದು ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಜ್ಜೆ ಇಡ. ಇಂದಿಂದ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ, ನೀ ಎಚ್ಚರಿಕೆ ಹೆಜ್ಜೆ ಇಲ್ಲದಕ್ಕ ನಿನ್ನ ಕಟ್ಟಿಟ್ಟು ಬುತ್ತಿ ಅನಾಹುತ ಆಗುತ್ತೈತಿ. ಹುಷಾರ್ದಾಗಿರ. ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರ್ತೈತೆ, ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕದಿಂದ ನೀನು ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನ ಮಾಡಿದನು ಮೀಸಿ ತಿರುವಾಕ್ ಹೋಗ್ಬೇಡ. ನಿನ್ನಂತ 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 ಏ ನಿನ್ನಂತ ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ, ಅದನ್ನ ತಿಳ್ಕೊ ಮೊದಲ. ಅದನ್ನ ತಿಳ್ಕೊಂಡ್ ಹೆಜ್ಜೆ ಇಡು. ನಾನು ಮಾತಾಡ್ ನಿನಗ ನಿನಗ ಹೇಳಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ಅದ್ ನೆಟ್ಟಗ್ ನೋಡ್ಕೊ ನಮ್ಗ್ ಬರುವಂತ ವಿಡಿಯೋಗಳ. ನೀ ಏನ್ ಮಾಡಾಕ್ತಿಲ್ಲ, ಏನ್ ಮೀಸಿ ತಿರುವಾತಿಲ್ಲ, ನಮ್ ನಮ್ಮ ಸಣ್ಣ ಸಣ್ಣ ಹುಡುಗರು ತಿರುಗ್ತಾವ. ಹೋಗ್ಬೇಡ, ಬಾ ಶಾನೆ ಆಗಾಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನ ಮಾತಿ ಕೆಟ್ಟ ತಿಳ್ಕೊಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕುಡ್ದು ನಮಗೂ ಸ್ವಾಭಿಮಾನ ಅನ್ನೋದೈತೆ. ಯಾಕೆ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿ ನಮ್ಮವ್ವ. ಹಾ, ನಮ್ಮವ್ವ ನೋಡ್ಕೊ, ತಿಳ್ಕೊಂಡ್ ನಡಿ. ಕತ್ತಿ ಹೋಗಿ ಕತ್ತಿ ಆಗಕ್ ಹೋಗ್ಬೇಡ. ಕತ್ತಿ ಗತಿ ಏರ ನಿನ್ ಕತ್ತಿ ಲತ್ತಿ ಪಟ ಲತ್ತಿ ಪಟ ಬರಬಾರ್ದು, ಹುಷಾರ್ದಾಗಿರ. ಈ ಒಂದು ಗೋಕಾಕ ಹಿಂದೂ ಸಮಾಜದಿಂದ ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೋತ ಬಂದಾರ. ಆ ನಿಟ್ಟಿನೊಳಗೆ ನಾವು ಹೆಜ್ಜೆ ಇಡಾತು, ಶಾಂತಿ ಪ್ರಿಯರಾಗಿ ನಾವು ಹೆಜ್ಜೆ ಇಡಾತು. ತಿಳ್ಕೊ ಇದನ್ನ, ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ ಆ ನಿಟ್ಟಿನೊಳಗ ನೀ ಹೆಜ್ಜೆ ಇಟ್ರೆ ನಿನಗ ನಿನಗ ಮುಂದೆ ಶಾಂತ ರೀತಿಯಿಂದ ನಿನಗ ದೇವ್ರ ಮುಕ್ತಿ ಕೊಡ್ತಾನ. ಇಲ್ಲ ಅಂತಂದ್ರ ಏನಾಕೈತೆ ಅನ್ನೋದು ನಿನ್ನ ಹಣೆಬರ ನಿನಗ ಗೊತ್ತೈತೆ. ಅದಕ್ಕ ಬಾಳ ಹರ್ಕೊಳಕ್ ಹೋಗ್ಬೇಡ. ಯಾವ್ದೋ ಒಂದು ಹೋಗುದ್ನ್ಯಾಗ ಬಾಳ ಒದ್ದಾಡ್ತೈತೆ ಅಂತಾರಲ್ಲ, ಹಂಗ ಆಗಾಕ್ ಹೋಗ್ಬೇಡ. ಸ್ವಲ್ಪ ನೆಟ್ಟಗ ನೋಡ್ಕೊಂಡ್ ನಡಿ. ಅದಕ್ಕ ಈ ಒಂದ ಆ ಪ್ರತಿಭಟನೆ ನಮ್ಮೆಲ್ಲ ಏನ್ ಹಿಂದೂ ಸಮಾಜ ಇರ್ಬೋದು, ಎಲ್ಲ ಎಲ್ಲ ಆಲ್ಮ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಎಸ್ ಸಿ ಸಮಾಜ ಇರ್ಬೋದು, ಆ ನಮ್ ಏನ್ ಹಿಂದೂ ಸಮಾಜ, ನಮ್ ಒಳಗ ವೀರಶೈವ ಸಮಾಜದವ್ರು ಅದಾರ ತಿಳ್ಕೊ ಇದನ್ನ. ಏನ ಈ ನಮ್ ನಾಯಕರು ಧಕ್ಕೆ ಆದ್ರೆ ಎಲ್ಲಾರು ಯಾರ್ಯಾರು ಯಾರು ಕುಂತಾರೋ ತಿಳ್ಕೊ. ನಾವು ಶಾಂತಿ ಪ್ರಿಯರಾಗಿ ನಾವು ಪ್ರತಿಭಟನೆ ಮಾಡೋದೇನು ಉದ್ದೇಶ ಇರಾಕಿಲ್ಲ. ನಾವು ಮನವಿ ಕೊಡಕಂತ ಒಂದು ಉದ್ದೇಶ ಐತಿ. ನಿನ್ನ ಬಂಧಿಸ್ ಬಂಧಿಸ್ರ ಚಲೋ, ಯಾಕಂದ್ರೆ ಹೊರಗಿತ್ತಂದ್ರ ನಿನ್ನ ನೀ- ನೀ- ನಿನ್ನ ಪಾ ಉಳಿಗಾಲ ಇಲ್ಲ, ನಿನ್ನ ಒಳಗ್ ಹೋಗೋದು ಚಲೋ. ನಿನಗೆ ಇದು ನೀನ್ ಭೂಮಿ ತುಂಬಿದಲ್ಲ, ನೀ ಹೊರಗಿರೋದು ಅವಶ್ಯಕತೆ ಇಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಆ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡ ಅವ್ನ ಸೂ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಮಾಧ್ಯಮದ ಮುಖಾಂತರ ಹಾಗೂ ಈ ಜನತೆ ಮುಖಾಂತರ ಈ ಎಲ್ಲ ಸಮಾಜದ ಮುಖಂಡರ ವತಿಯಿಂದ ನಾನು ಮನವಿ ಮಾಡ್ಕೋತೀನಿ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾಯ್ದೆ ಕಾನೂನು ಪ್ರಕಾರ ಅವ್ನಿಗೆ ಬಂಧನೆ ಆಗ್ಬೇಕಂತೇಳಿ ಈ ಮೂಲಕ ನಾನು ತಿಳ್ಕೊಂಡ ಈ ಒಂದು ಗೋಕಾಕ್ ಜನತೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಸನದಿ ಅಂತೇಳಿ ಮಾತಾಡ್ತಾ ಇದ್ದೀನಿ.